ಏನಯ್ಯ ನೀನು ನರಸಿಂಹನ ಆಮೇಲೆ ಜಯರಾಮನ ಅಷ್ಟೊಂದು ಕಾಟ ಕೊಡ್ತೀಯಾ? ನಿನ್ ಮಗಳು ಸರಿ ಇಲ್ಲ, ನಿನ್ ಮಗಳು ಸರಿ ಇಟ್ಕೊಳ್ಳಯ್ಯ. ಇವನೇ ಇವನೇ ಅಲ್ವಾ ಕಳ್ಳ ಇವನು, ಬ್ರಹ್ಮಗೊಂಡು ಪೊಲೀಸಪ್ಪ ಇವನು. ಅಯ್ಯೋ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಇವರು, ನಾವು ಟಿವಿ ನೋಡಿದಾಗ ಎಷ್ಟು ಕೆಟ್ಟ ಪಾತ್ರ ಮಾಡ್ತೀರಿ.
ಈ ಸದ್ಯಕ್ಕೀಗ ಸೀರಿಯಲ್ಲು, ಸಿನಿಮಾ, ಅದು ಇದು ಅಂತ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದೀರಾ.
ಈಗ ಸೀರಿಯಲ್ಲು ಹೋಗಿದ್ದ ಕಾರಣಕ್ಕೆ ಏನಂದರೆ ಸಿನಿಮಾದಲ್ಲಿ ಬ್ಯುಸಿ ಇರಲಿಲ್ಲ.
ಓಕೆ.
ಯಾಕಂದರೆ ಸತ್ಯ ಹೇಳಬೇಕು, ಸುಮ್ಮನೆ ನಾವು ಏನೋ ಅಂದ್ಕೊಂಡು ಶೋ ಕೊಟ್ಕೊಂಡು ಏನೋ ಇಂಟರ್ವ್ಯೂ ಮಾಡ್ತಾಯಿದ್ದೀವಿ, ಏನೋ ಮೆಚ್ಚಿಸ್ಬೇಕು, ಎಲ್ಲರೂ ಮೆಚ್ಚಿಸ್ಬೇಕು ಅನ್ನೋ ಥರ ಅಲ್ಲ. ಕೆಲವು ನಾನೊಬ್ಬನೇ ಅಂತಲ್ಲ, ಭಾಳಷ್ಟು ಜನಕ್ಕಾಗಿವೆ ಆ ರೀತಿ. ಸಿನಿಮಾದಲ್ಲಿದ್ದು, ಇಂಡಸ್ಟ್ರಿಲಿದ್ದು, ಸಿನಿಮಾ ಬ್ಲಡ್ ಆಗಿ ಅಷ್ಟೆಲ್ಲ ಕೆಲಸ ಮಾಡಿ ನಮ್ಮದೇ ಒಂದು ಛಾಪನ್ನ ಮೂಡಿಸಿ ಎಲ್ಲ ಮಾಡಿದಾಗ ಎಲ್ಲೋ ಒಂದು ಕಡೆ ಗುರ್ತಿಸ್ತಾ ಇಲ್ವಾ ಅಂದರೆ ಸಿನಿಮಾ ಮೇಕರ್ಸ್ಗಳು ನಾನು ಹೇಳ್ತಿರೋದು ಗುರ್ತಿಸ್ತಾ ಇಲ್ವಾ. ಆಮೇಲೆ ಸ್ನೇಹಿತರು ಅಂತ ಹೇಳ್ತಾರೆ, ಆ ಸ್ನೇಹಕ್ಕೆ ಒಂದು ವ್ಯಾಲ್ಯೂನೇ ಇಲ್ವೋ ಏನೋ ಅನ್ನೋ ಥರ, ಬರೀ ಬಳಸ್ಕೊಳ್ಳೋ ಥರ ಇದೆಯಾ ಅನ್ನೋ ಥರ ಎಲ್ಲ ಒಂದಷ್ಟು ಪ್ರಶ್ನೆ ಬಂದ್ಬಿಡ್ತು. ಆವಾಗ ಕಡಿಮೆ ಆಗ್ತಾ ಹೋಯಿತು. ಎಡಿಟಿಂಗಲ್ಲೂ ಮಾಡ್ತಿದ್ದಾಗ ನಮ್ಮದು ಆ ಟೈಮಲ್ಲೂ ಒಂದು ಅರಸು, ನಾಗೇಂದ್ರ ಅರಸು ಅಂದರೆ ಅಯ್ಯ ಸೂಪರಪ್ಪ, ಅಯ್ಯೋ ಇವರು ಅಂದರೆ ಒಂದು ಇದು ಅನ್ನೋರು. ಸುರೇಶ್ ಅರಸು, ನಾನು, ಆಮೇಲೆ ನಮ್ಮ ಪೀರಿಯಡಲ್ಲಿ ಹೇಳ್ತಾ ಇರೋದು, ನನ್ನ ಜನ್ರೇಷನ್ ಬಂದಾಗ ಒಂದಷ್ಟು 4-5 ಜನ ಎಡಿಟರ್ಸ್ ಟಾಪಲ್ಲಿದ್ವಿ. ಏ ಅರಸು ಸೂಪರು ಕಣೋ ಹಾಗೆ ಹಿಂಗೆ ಅನ್ನೋರು. ಆಮೇಲೆ ಆಮೇಲೆ ಬರ್ತಾ ಬರ್ತಾ ಈಗ ಎಲ್ಲರೂ ಕಲೀಲೇಬೇಕು, ಎಲ್ಲರೂ ಕೆಲಸ ಮಾಡಲೇಬೇಕು. ಬಟ್ ನಾನು ಹೇಳೋದು ಪ್ರೊಫೆಷನಲಾಗಿ ಪರ್ಫೆಕ್ಷನಾಗಿ ಮಾಡಿ ಅಂತ.
ಹ್ಮ್.
ಕೆಲವರು ಕಟ್ ಆ್ಯಂಡ್ ಪೇಸ್ಟ್ ಮಾಡಿದ ತಕ್ಷಣ ಎಡಿಟರ್ಸು ಸುಮ್ಮನೆ ಆಫ್ಟರ್ ಎಫೆಕ್ಟ್ಸ್ ಹಾಕ್ಬಿಟ್ಟು ಜಿಗಿ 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 ಅಂತ ಹಾಕ್ಬಿಟ್ರೆ ಅವ್ನು ಎಡಿಟ್ರು ಅನ್ಕೊತಾರೆ. ಅದೆಲ್ಲ ಎಡಿಟ್ರು. ಒಂದು ಸೀನು ಆ ಪೇಸ್ ಏನಿದೆ, ಆ ಎಮೋಷನ್ ಯಾವ ರೀತಿ ಕ್ಯಾರಿ ಮಾಡಬೇಕು, ಆ ಮ್ಯೂಸಿಕ್ ಫೀಲ್ ಮಾಡಬೇಕು, ಎಫೆಕ್ಟ್ಸ್ ಫೀಲ್ ಮಾಡಬೇಕು, ಆ ಒಂದು ಸಬ್ಜೆಕ್ಟನ್ನು ಫೀಲ್ ಮಾಡಬೇಕು, ಆ ರೀತಿ ಇರಬೇಕು. ಸುಮ್ಮನೆ ಕಟ್ಟು ಪೇಸ್ಟು, ಡೈಲಾಗ್ ಕೇಳು, ಆ ಆ್ಯಕ್ಷನು ಕಟ್ಟು, ಆ ಆ್ಯಕ್ಷನು ಕಟ್ಟು. ಆಮೇಲೆ ಎಲ್ಲಿಗೆ ಓವರ್ಲ್ಯಾಪ್ ಮಾಡಬೇಕು, ಯಾವ ಡೈಲಾಗ್ ಮೇಲೆ ಥ್ರೋ ಮಾಡಬೇಕು ವಾಯ್ಸಸ್ಸು, ಕ್ಲೋಸಪ್ಸು, ಈ ರೀತಿ ಒಂದೊಂದಕ್ಕೂ ಒಂದೊಂದು ಅರ್ಥಗಳಿರ್ತವೆ. ಅದನ್ನು ಕೆಲವರು ಅರ್ಥ ಮಾಡ್ಕೊಳ್ಳಲ್ಲ. ಕಟ್ ಆ್ಯಂಡ್ ಪೇಸ್ಟ್ ಅಂದರೆ ಇದು. ಆವಾಗೇನಂದರೆ ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಹೋಯಿತು.
ಹ್ಮ್.
ಆವಾಗ ನಾವು ಒಂದು ಹೇಳಿದ ಪೇಮೆಂಟಲ್ಲಿ ಕೆಲವರು ಏ ಇಷ್ಟು ಕೊಡಿ ಸರ್ ಮಾಡ್ತೀವಿ, ಇಷ್ಟು ಕೊಡಿ ಸರ್, ಕಾಂಪಿಟೇಷನ್ ಮೀಡಿಯಾ ಅದು ಅವ್ರವ್ರದು ಇದ್ದಿದ್ದೆ. ಬಟ್ ತೀರಾ ನೀವು ನಿಮ್ಮನ್ನು ನೀವು ಕೆಳಮಟ್ಟಕ್ಕೆ ತಗೊಂಡು ನೀವು ಹಾಳಾಗ್ತೀರಾ, ನಾವು ಕೆಲಸ ಮಾಡೋದಕ್ಕೂ ನಮಗೂ ಒಂದು ದ್ರೋಹ ಮಾಡ್ತೀರಾ ಅನ್ನೋ ಥರ ಬಂತು. ಆವಾಗೆಲ್ಲ ಕ್ರಮೇಣ ಕಡಿಮೆ ಆಗ್ತಾ ಆಗ್ತಾ ಬಂತು. ನೋಡಿದೆ ಏನು ಮಾಡೋದು ಏನು ಮಾಡೋದು ಅಂತ. ನಮ್ಮ ಮಿಸ್ಸಸ್ಸು ಹೇಳಿದ್ಲು, ರೀ ಸುಮ್ಮನೆ ಯಾಕೆ ಆರಾಮಾಗಿ ಸೀರಿಯಲ್ ಬೆಸ್ಟು ರೀ, ಯಾಕೋ ಇಂಡಸ್ಟ್ರಿಯಲ್ಲಿ ಇದು ಮಾಡ್ತಿಲ್ಲ, ಅಟ್ಲೀಸ್ಟು ತೆಲುಗುನೋ ತಮಿಳು ಟ್ರೈ ಮಾಡಿ, ಇಲ್ಲೇ ಹಿಂಗೆ ಅಲ್ಲೆಲ್ಲ ದೊಡ್ಡ ದೊಡ್ಡ ತಿಮಿಂಗ್ಳಗಳಿರ್ತವೆ, ಅಲ್ಲೆಲ್ಲ ಆಗುತ್ತೇನೆ ಅನ್ನೋದು. ಆಮೇಲೆ ಹಂಗೆ ಸೀರಿಯಲ್ಸು ಮಧ್ಯ ಮಧ್ಯೆ ಮಾಡಿದ್ದೆ, ಶ್ರುತಿನಾಡು ಪ್ರೊಡಕ್ಷನ್ ಅವ್ರದ್ದೆಲ್ಲ.
ಎಷ್ಟು ವರ್ಷ, ಯಾವ ಇಸ್ವಿಲಿ ಸರ್ ನಿಮ್ಗೆ ಡೌನ್ಫಾಲ್ ಆಗ್ತಾ ಹೋಯ್ತು?
ಅಂದರೆ ಚೂರು ಕರೋನಾ ಬಿಫೋರು, ಕರೋನಾ ಅಂದಮೇಲೆ ತುಂಬಾ ಆಗೋಗಿತ್ತು.
ಓಕೆ, ಹೌದು. ಅವಾಗಂತೂ ಇಂಡಸ್ಟ್ರಿ ಸ್ವಲ್ಪ ಇಂಡಸ್ಟ್ರಿನೇ ಒದ್ದಾಟದಲ್ಲಿತ್ತು ಅವಾಗ.
ಆಮೇಲೆ ಇಂಡಸ್ಟ್ರಿನೇ ಒದ್ದಾಡ್ತಿತ್ತು. ಆಮೇಲೆ ಮತ್ತೆ ಇಂಡಸ್ಟ್ರಿ ಚಿಗುರ್ದಾಗಲೂ ಕೂಡ ಎಲ್ಲೂ ಸುಮ್ಮನೆ ಹೆಸ್ರಿಗೆ ಏಯ್ ಮಗ, ಏ ನನ್ನ ಫ್ರೆಂಡು, ಆಯ್ ಮಗ ಹಾಯ್ ಮಗ ಅನ್ನೋದು. ಬಟ್ ಕೆಲಸ ನಾನೇನು ಓತ್ಲೆ ಪೆತ್ಲೆ ಅಲ್ವಲ್ಲ, I am not ಏನಂತಾರೆ ಏನು ಕೆಲಸನೇ ಮಾಡೋಕ್ಕೆ ಬರದೇ ಇರೋರಂತನೂ ಏನಲ್ವಾ.
ಬರೀ ಆ್ಯಕ್ಟಿಂಗ್ ಒಂದೇ ಅಂತಿಲ್ಲ.
ಅಷ್ಟಲ್ಲದೆ ಜನ ಎಷ್ಟು ಪ್ರೀತಿ ತೋರಿಸಿದಾರೆ, ಒಪ್ಕೊಂಡಿದ್ದಾರೆ ತಾನೆ ಜನ.
ಖಂಡಿತ ಖಂಡಿತವಾಗ್ಲು
ಇನ್ನೊಬ್ಬ ಟೆಕ್ನಿಷಿಯನು, ಇನ್ನೊಬ್ಬ ಆರ್ಟಿಸ್ಟು, ನಾನೇನು ದೊಡ್ಡ ಸೂಪರ್ ಸ್ಟಾರ್ ಇಲ್ಲದೆ ಇರ್ಬೋದು, ಬಟ್ ಏನು ಆ್ಯಕ್ಟ್ ಮಾಡಬಲ್ಲ ಏನು ಅಂತ ಅದನ್ನು ಕೆಲವು ಗುರುತಿಸಿ ಸೀರಿಯಲ್ ಅವರು ಕರೆದ್ರು.
ಸರ್.
ಈಗ ಬ್ರಹ್ಮಗಂಟು ಇಂದ ನನಗೆ ಬೇರೆಯೇ ಇದು ಸಿಗ್ತದು. ಸಾರ್ ನೀವು ಹಿಂಗೆ ಈ ಥರ ಮಾಡ್ತೀರೋ, ಹಿಂಗೆ ಹಿಂಗೆ ಸೇಮ್ ನಿಮ್ಮ ಅಪ್ಪ ನೋಡ್ದಂಗೆ ಆಗುತ್ತೆ ಅನ್ನೋರು. ನಾನು ಔಟ್ಡೋರ್ ಯಾವ್ದಾದ್ರು ಶೂಟಿಂಗ್ ಹೋದಾಗ, ಏನಯ್ಯ ನೀನು
ಆ ಕಣ್ಣಂತೂ ಸೇಮ್.
ನರಸಿಂಹನ ಆಮೇಲೆ ಜಯರಮ್ಮನ ಅಷ್ಟೊಂದು ಕಾಟ ಕೊಡ್ತೀಯಾ, ನಿನ್ನ ಮಗಳು ಸರಿ ಇಲ್ಲ, ನಿನ್ನ ಮಗಳನ್ನ ಸರಿ ಇಟ್ಕೊಳ್ಳಯ್ಯ. ಅಮ್ಮ ಅದು ಆ್ಯಕ್ಟಿಂಗ್ ಅಮ್ಮ, ಆದ್ರೂ ಹೇಳ್ಬೇಕು ನೀನು ಡೈರೆಕ್ಟ್ರಿಗೆ ಅದು. ನಾನು ಹೆಂಗೆ ಹೇಳೋದು ಡೈರೆಕ್ಟ್ರಿಗೆ. ಆಮೇಲೆ ಹಂಗೆ ಸ್ನೇಹದ ಕಡಲಲ್ಲಿ ಸೊ ಅಯ್ಯೋ ಸಿಕ್ಕಾಪಟ್ಟೆ.
ಆ ಥರ ಹೇಳಿದವ್ರು ಇದಾರೆ ಹಾಗಾದ್ರೆ.
ಮೊನ್ನೆ ಬನ್ನೂರಲ್ಲೂ ಶೂಟಿಂಗ್ ಹೋದಾಗ ಸಿನಿಮಾನೇ ರಾಯದುರ್ಗ ಅಂತ, ಅದರಲ್ಲಿ ವಿಲೇಜಲ್ಲಿ, ಪಕ್ಕಾ ವಿಲೇಜು, ಬನ್ನೂರಿಂದ ಸಿ ಹಳ್ಳಿ ಅಂತ ಇದೆ, ಅಲ್ಲಿ ಮಾಡ್ತಾಯಿದ್ವಿ. ಅದರಲ್ಲಿ ಪೊಲೀಸೇನೆ,
ಓಕೆ, ಅದೇ ಗೆಟಪ್ಪೆಲ್ಲ ಇದ್ರಿ, ಸರಿಯಾಗಿ ತಗಲಕ್ಕೊಂಡ್ರಿ.
ಅದೇ ಗೆಟಪ್ ಪೊಲೀಸಲ್ಲೇ ಮಾಡಿದ್ರೆ ಶಾರ್ಟ್ ಆಯಿತು ಬರೋದು, ಇನ್ನೇನು ಸುಮ್ಮನೆ ಕೂರೋದು, ಮಾಮೂಲಿ ವಾಕ್ ಮಾಡ್ಕೊಂಡು ಎಲ್ಲ ಊರವರೆಲ್ಲ ಕೇಳಿಸ್ತಾ ಇದೆ, ಇವನೇ ಇವನೇ ಅಲ್ವಾ ಕಳ್ಳ ಇವನು, ಬ್ರಹ್ಮಗುಂಡು ಪೊಲೀಸಪ್ಪ ಇವನು, ಇವನೇ ಅಲ್ವಾ ನರಸಿಂಹನ ಜಯರಮ್ಮನ ಗೋಳ ಕೊಳೋದು ಹಂಗೆ ಹಂಗೆ.
<laughs>
ನಾನು ಸುಮ್ಮನೆ ಕೇಳಿಸ್ಕೊಂಡು ಮಜಾ ತಗೊಳ್ಳೋದು. ಅಂದರೆ ನಾನು ಅಂದ್ಕೊಂಡೆ ಕ್ಯಾರೆಕ್ಟ್ರು ರೀಚ್ ಆಗಿದೆ, ಇಂಪ್ಯಾಕ್ಟ್ ಆಗಿದೆ, ರೀಚ್ ಆಗಿದೆ ಅಂತ.
ಎಷ್ಟು ಇಂಪ್ಯಾಕ್ಟ್ ಆಗಿರುತ್ತೆ.
ಆಮೇಲೆ ಸುಮ್ಮನೆ ಹಿಂಗೆ ತಿರ್ಗೋದು ಹಿಂಗೆ ಬೇಕಂತ ಹಿಂಗೆ ಹೋಗೋದು ಅವರು. ಅದು ನೋಡೋದು ನಂಗೆ ಸಖತ್ ಮಜಾ ಅದು. ಅವ್ನ ಅಸಿಸ್ಟೆಂಟ್ ಡೈರೆಕ್ಟ್ರು, ಸರ್ ಸರ್ ನೋಡಿ ಸರ್ ಸಕ್ಕತ್ತಾಗಿದೆ ಸರ್, ಮಜಾ ಇದೆ ಸರ್ <laughs> ಅಂತ ಅಸಿಸ್ಟೆಂಟ್ ಡೈರೆಕ್ಟ್ರು. ಈ ರೀತಿ ಹೋದಾಗ ಅದರಲ್ಲಿ ಕೆಲವರು ಸ್ವಲ್ಪ ಜೆಂಟ್ಸ್ ಬಂದಾಗ, ಸರ್ ನೀವು ಅರಸವ್ರ ಮಗ ಅಲ್ವಾ ಸರ್ ಅಂದು, ಸೇಮ್ ನಿಮ್ಮ ಅಪ್ಪ ಕಂಡಂಗೆ ಕಾಣ್ತೀರ ಸರ್ ಅಂದು. ಹೌದಾ sir, thank you sir, thank you sir. ಆವಾಗ ಈ ಚೆನ್ನಾಗಿ ಮಾತಾಡ್ಸೋರು ಕಣೆ, ಚೆನ್ನಾಗಿ ಮಾತಾಡ್ತಾರೆ <laughs> ಅಂತೇಳಿ ಆಮೇಲೆ ಆಮೇಲೆ ಅಣ್ಣ ಒಂದು ಫೋಟೋ, ಏ ಬನ್ನಿ ಅಕ್ಕ, ಅದರಲ್ಲೇನಕ್ಕ ಏನು ಕಾಸು ಕೊಡಬೇಕೇ ಬನ್ನಿ ಅನ್ನೋ. ಅಯ್ಯೋ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಇವರು, ನಾವು TV ನೋಡಿದಾಗ ಎಷ್ಟು ಕೆಟ್ಟ ಪಾತ್ರ ಮಾಡ್ತೀರಿ ಇದು. ಅದರಲ್ಲಂತೂ ಒಂದು ಯಮ್ಮ ಬಂದ್ಬಿಡ್ತು, ಒಂದು ಯಮ್ಮ ಬರ್ತಿದ್ದಾಗ ಯಾವ ಏನಯ್ಯ ನೀನು ಹಿಂಗೆ ಮಾಡ್ತೀಯ? ಕ್ಯಾಮ್ರಾಮನ್ ಶಾಕ್ ಆಗೋಗ್ಬಿಟ್ರು. ಸರ್ ಏನು ಸರ್ ಏನಾಯ್ತು ಸರ್? ಏ ನಾನೇನು ಮಾಡಿಲ್ಲಪ್ಪ ಅಂದೆ. ಅವ್ರು ಫುಲ್ಲು ಏನಯ್ಯ ನೀನು ಹಂಗೆ ನೋಡಮ್ಮ ಹಿಂಗೆ ಹಿಂಗೆ ನಮ್ಮ ಕಲಾವಿದರಷ್ಟೇ ಅವ್ರು ಹೇಳಿ. ಆದರೂ ಕಡೆಯ ನೀನು ಕೆಟ್ಟ ಪಾತ್ರನೂ ಚೆನ್ನಾಗಿ ಮಾಡ್ತೀಯಾ, ಆಮೇಲೆ ಸ್ನೇಹದ ಕಡಲಲ್ಲಿ ಒಳ್ಳೆ ಪಾತ್ರನೂ ಮಾಡ್ತೀಯ ಕಣಯ್ಯ, ಎರಡರಲ್ಲೂ ಚೆನ್ನಾಗಿ ಮಾಡ್ತೀಯ ಕಣಯ್ಯ. ಅಮ್ಮ ಇದೇ ನಮ್ಮ ಆಶೀರ್ವಾದ ಇದು ಅಂತಂದೆ.
Great
ಅಂದರೆ ಎರಡು ಸೀರಿಯಲನ್ನು ನೋಡ್ತಾರೆ ಅವರು.
great great great.
Serial ಅಂದರೆ ಒಂದು ತುಂಬ ಮನೆಗೆ ಹತ್ತಿರ ಆಗ್ತೀವಿ, ಅವ್ರ ಮನೆಯಲ್ಲಿ ಇರ್ತೀವಿ ನಾವು.
ಸೀರಿಯಲ್ಗೆ ಅದು ಆಡಿಯನ್ಸೇ ಬೇರೆ ಸರ್. ಕರೆಕ್ಟು, ಮನೆ ಮನಸ್ಸಿಗೆ ಹತ್ತ ಮನೇಲಿ ಇರ್ತೀವಿ, ಆ ಪ್ರತಿಯೊಂದು ಕ್ಯಾರೆಕ್ಟರ್ ಮನೆ ಮನೆಯಲ್ಲಿ ಜೀವಿಸುತ್ತೆ.
ಹಾಂ, ಒಂದೇನಂದರೆ ನಮಗೂ ಒಂದು ಆಸೆ ಇರುತ್ತೆ, ಒಂದು ಒಂದು ದೊಡ್ಡ ಸಿನಿಮಾಗಳು, ಒಂದು ಒಳ್ಳೆ ಸಿನಿಮಾಗಳು, ಅದರಲ್ಲಿ ನಾವು ಗುರ್ಸ್ಕೊಂಡಾಗ ಅದು ರೀಚೇ ಬೇರೆ ಇರುತ್ತಲ್ವಾ.
ನಿಜ.
ಈ ಸ್ಟಾರ್ಗಳ ಸಿನಿಮಾ ಅಂತ ಇದ್ದಾಗ ಅದು ರೀಚೇ ಬೇರೆ ಇರುತ್ತೆ. ಆವಾಗ ನಾವು ಎಲ್ಲ ವಿಲನ್ಸ್ಗಳು ಯಾರು ಇರ್ತಾರೋ ಆ ಥರ ಹತ್ರ ಆಗ್ತೀವಿ. ಕೆಲವು ಮಾಡ್ತೀನಿ, ನನ್ನ ಕೆಲಸ ಅಂತೂ ನಾನು ಮಾಡ್ತೀನಿ ಮೇಡಮ್. ಕರ್ತವ್ಯ ನನ್ನ ಕರ್ತವ್ಯ 100% ಏನಿದೆ ಎಫೆಕ್ಟು. ದೊಡ್ಡ ಸಿನಿಮಾ ಚಿಕ್ಕ ಸಿನಿಮಾ ಅಂತ ನೋಡಲ್ಲ.
ಗ್ರೇಟ್
ಅವರು ದುಡ್ಡು ಕೊಡ್ತಾರೆ, ಇವರು ದುಡ್ಡು ಕೊಡ್ತಾರೆ. ಏನು ಕೆಲವ್ರು ಕಡಿಮೆ ಕೊಡ್ತಾರೆ, ಕೆಲವ್ರು ಇದು ಕೊಡ್ತಾರೆ.
ಕೆಲಸ
ಕೆಲವು ಪ್ರೊಡಕ್ಷನಲ್ಲಿ ಇಡ್ಲಿ ವಡೆ ಉಪ್ಮಾ ಇದ್ದರೆ, ಇನ್ನು ಕೆಲವರಲ್ಲಿ ಬರೀ ಇಡ್ಲಿ ವಡೆ ಇರುತ್ತೆ, ಕೆಲವರಲ್ಲಿ 3 ಟಿಫನ್ ಇರುತ್ತೆ. ಬಟ್ ತಿನ್ನೋದು ಒಂದೇ ಅಲ್ಲೇ ಅಷ್ಟೇ. ಮಾಡ್ತೀವಿ, ಕೊಟ್ಟಿದ್ದನ್ನು ಕಣ್ಗೆ ಓದ್ಕೊತೀನಿ, ಕೆಲಸ ಮಾಡ್ತೀನಿ, ಈ ರೀತಿ ನಂದು. ಹಾಗಾಗಿ ಕೆಲವೊಂದು ಪಾಪ ಕಂಟೆಂಟ್ ಇರುತ್ತೆ, ಅವರಲ್ಲೇನೋ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ಗೆ ಅಷ್ಟು ಖರ್ಚು ಮಾಡೋದಕ್ಕಿರಲ್ಲ, ಸಿನಿಮಾ ರೀಚ್ ಆಗಲ್ಲ. ಎಷ್ಟೋ ಜನ ಕೇಳ್ತಾರೆ ನನಗೆ, ಸರ್ ನೀವು ಸಿನಿಮಾ ಯಾಕೆ ಮಾಡ್ತೀರಲ್ಲ, ಸಿನಿಮಾ ಮಾಡಿ. ಅಣ್ಣ ಸಿನಿಮಾ ಮಾಡ್ತಿದ್ದೀನಿ, ನಾನು ಎಲ್ಲರೂ ರಿಪ್ಲೈ ಮಾಡ್ತೀನಿ. ನನ್ನ FB ಆಗಲಿ ಇನ್ಸ್ಟಾದಲ್ಲಿ ಎಲ್ಲದರಲ್ಲೂ ರಿಪ್ಲೈ ಮಾಡ್ತೀನಿ.
ಇನ್ಸ್ಟಾದಲ್ಲಿ. ಹಾಂ,
ಕೆಲವು ಏನಾದ್ರು ಹಾಕಿದ್ರು ಲೈಕ್ ಆದರೂ ಕೊಡ್ತೀನಿ ನಾನು, ಆ ಥರ. ಅದೇನೋ ಯಾಕಂದ್ರೆ ಅವ್ರು ನನ್ನ ಅಷ್ಟು ಇದಕ್ಕೆ ನನಗೆ ಮೆಸೇಜ್ ಮಾಡಿದಾಗ ಅಟ್ಲೀಸ್ಟ್ ಅದೊಂದು ರಿಪ್ಲೈ ಮಾಡೋಣ ಅಂತ. ಅವ್ರಿಗೆ ಕೆಲವರೊಂದು ಎಷ್ಟೋ ಖುಷಿ, ಸಾರ್ ನೀವು ರಿಪ್ಲೈ ಮಾಡ್ತಿದ್ದೀರೋ ತುಂಬ ಖುಷಿ ಸಾರ್, thank you sir ಅಂದ. ಅಯ್ಯೋ ಅದರಲ್ಲೇನಪ್ಪ ನಾನು ಮಾಮೂಲಿನೇ <laughs> ಅಂತ ಕಳಿಸೋದು. ಈ ರೀತಿ ಒಂದು ಈಗ ಸ್ಮಾಲ್ ಸ್ಕ್ರೀನ್ ಬಿಗ್ ಸ್ಕ್ರೀನ್ ಅಂತ ಅಲ್ಲ, ಬಟ್ ಪಾಪ್ಯುಲಾರಿಟಿ ನನಗೆ ಈಗ ಈ ಇದರಿಂದ ಸಿಕ್ಕಿದೆ. ನಾನು ಅದನ್ನು ಡಿವೈಡ್ ಮಾಡಲ್ಲ ನಾನು ಯಾವತ್ತೂ, ಚಿಕ್ಕ ಸ್ಕ್ರೀನು ದೊಡ್ಡ ಸ್ಕ್ರೀನು ಅಂತ. ನೀವು ಎಲ್ಲಿ ಒಂದು ಪಾಪ್ಯುಲಾರಿಟಿ ಅನ್ನೋದು ಸಿಗುತ್ತೋ ಆಬ್ವಿಯಸ್ಲಿ ಅದಕ್ಕೆ ನಾವು ಒಪ್ಕೊಳ್ಳೇಬೇಕು. ನಮ್ಮ ಕೆಲಸ ಏನಿದೆ ನಾವು ಮಾಡಲೇಬೇಕು. ಅವರು ದುಡ್ಡು ಕೊಡ್ತಾರೆ, ಅವರು ಅನ್ನ ಹಾಕ್ತಾರೆ, ಅವರು ಅಷ್ಟೇ ಪ್ರೀತಿಯಿಂದ ನೋಡ್ಕೊತಾರೆ, ಗೌರವದಿಂದ ನೋಡ್ಕೊತಾರೆ. ಕೆಲಸ ಅಷ್ಟೇ ಕೆಲಸ. ಈಗ ಯಾರೇ ಒಬ್ಬ ಕೂಲಿ ಮಾಡೋನು ಅವನಿಗೂ ಅದು ಕೆಲಸ, ಅವನಿಗದು ದೊಡ್ಡ ಕೆಲಸ. ಒಬ್ಬ ಪಾಪ ಈ ಪೇಪರ್ ಅವನು ಇರ್ತಾರೆ, ಅವ್ರಿಗೂ ಅದೊಂದು ದೊಡ್ಡ ಕೆಲಸ. ಪೌರ ಕಾರ್ಮಿಕರು ಅವರು ಅದು ದೊಡ್ಡ ಕೆಲಸ. ಯಾಕೆಂದ್ರೆ ಅವ್ರ ಕೆಲಸ ಅವ್ರು ಮಾಡಿದಾಗಲೇ ತಾನೇ ಕ್ಲೀನ್ ಆಗೋದು. ನಾವು ಹೇಳ್ತೀವಿ ಏ ಕಸದವರು ಅಂತ, ಕಸದವ್ರಲ್ಲ ಅವರು, ನಮ್ಮ ಕಸ ನಾವು ಬಿಸಾಕ್ತೀವಿ, ನಾವು ಕಸದವ್ರು ಆ್ಯಕ್ಚುಲಿ ನಮ್ಮ ಕಸನ ಕ್ಲೀನ್ ಮಾಡ್ತಾರೆ ಅವರು. ಅವ್ರು ನೀಟಾಗಿ ಇಟ್ಕೊಂಡಿರ್ತಾರೆ ಸಿಟಿನ. ಎಲ್ಲರದ್ದು ಅವ್ರವ್ರ ದೊಡ್ಡ ಕೆಲಸ ಬಿಡಿ. ಪ್ರತಿಯೊಂದು ಕೆಲಸಕ್ಕೂ ಅವ್ರವ್ರದ್ದೇ ಒಂದು ದೊಡ್ಡತನ ಇರುತ್ತೆ ಅಷ್ಟೇ.
ಗುಡ್ ಸರ್, ದೊಡ್ಡತನ ಸರ್ ತಮ್ಮದು ಕೂಡ.
<laughs>